ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ವೇದ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಕ್ಷತ್ರಗಳು ಕೂಡ ನಮ್ಮಯ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತವೆ ಅಂತ ಒತ್ತಿ ಹೇಳುತ್ತದೆ. ಯಾವುದೇ ಒಂದು ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಕೈಗೊಳ್ಳುವ ಮುನ್ನ ಆ ಕಾರ್ಯಗಳನ್ನು ಯಾವ ದಿನದಂದು ಮಾಡಬೇಕು, ಹಾಗೆಯೇ ಯಾವ ನಕ್ಷತ್ರ ಇರುವಂಥ ಸಮಯದಲ್ಲಿ ಮಾಡಬೇಕು ಅಂತ ಪ್ರತಿಯೊಬ್ಬರೂ ಕೂಡ ತಿಳಿದುಕೊಳ್ಳಬೇಕಾದಂಥ ಮಹತ್ವವಾದಂಥ ವಿಷಯವಾಗಿದೆ. ಯಾವ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಎಂತಹ ಕಾರ್ಯಗಳನ್ನು ಕೈಗೊಳ್ಳಬೇಕು ಅಂತ ತಿಳಿದುಕೊಂಡರೆ ಸಾಕು, ಅಂತಹ ದಿನಗಳಲ್ಲಿ ನಾವುಗಳು ಕಾರ್ಯಗಳನ್ನು ಕೈಗೊಂಡಲ್ಲಿ ಆ ಕೆಲಸ ಅನ್ನೋದು ನಿರ್ವಿಘ್ನವಾಗಿ ಪೂರ್ಣಗೊಳ್ಳುತ್ತದೆ. ಈಗ ನಾವು ಈ ವಿಷಯಕ್ಕೆ ಸಂಬಂಧಿಸಿದ ವಿವರಗಳನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೇ ನಕ್ಷತ್ರವಾದಂತಹ ಅಶ್ವಿನಿ ನಕ್ಷತ್ರ. ಈ ಅಶ್ವಿನಿ ನಕ್ಷತ್ರ ಬಂದಿರುವಂಥ ದಿನದಂದು ನಾವುಗಳು ಗೃಹ ಪ್ರವೇಶವನ್ನು ಮಾಡಬಹುದು. ಹಾಗೆಯೇ ಮದುವೆ ಅಂತಹ ಶುಭ ಕಾರ್ಯಗಳನ್ನು ಸಹ ಮಾಡಬಹುದು. ಮುಂಜಿ ಮಾಡುವುದಾಗಲಿ, ದನಕರುಗಳನ್ನು ಖರೀದಿ ಮಾಡುವುದಾಗಲಿ, ಇಲ್ಲವೇ ವಾಹನಗಳನ್ನು ಖರೀದಿ ಮಾಡುವುದಾಗಲಿ, ಅಥವಾ ಆಭರಣಗಳನ್ನು ಸಹ ನಾವುಗಳು ಈ ನಕ್ಷತ್ರ ಬಂದಿರುವ ದಿನದಂದು ಖರೀದಿ ಮಾಡುವುದರಿಂದ ನಾವು ಅಂದುಕೊಂಡ ಕೆಲಸ ಅನ್ನೋದು ನಿರ್ವಿಘ್ನವಾಗಿ ನಡೆಯುವುದು. ಇನ್ನು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎರಡನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರ. ಈ ಭರಣಿ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಶಸ್ತ್ರಧಾರಣೆ ಮಾಡುವುದಾಗಲಿ, ಅಗ್ನಿ ಕಾರ್ಯ, ಕೆಲವರು ಅಗ್ನಿಗೆ ಸಂಬಂಧಿಸಿದಂತೆ ಶುಭದಾಯಕವಾದ ಅಗ್ನಿಹೋತ್ರವನ್ನು ಯಾವಾಗ ಪ್ರಾರಂಭಿಸಬೇಕು ಎಂಬ ಸಮಸ್ಯೆಯಿಂದ ಕೂಡಿರುತ್ತಾರೆ. ಅಂತಹ ವ್ಯಕ್ತಿಗಳು ಅಗ್ನಿಹೋತ್ರವನ್ನು ಈ ನಕ್ಷತ್ರ ಬಂದಿರುವ ದಿನದಂದು ಪ್ರಾರಂಭಿಸಬಹುದು. ಹಾಗೆಯೇ ಯಾವುದೋ ಒಂದು ಸಮಸ್ಯೆಯ ವಿರುದ್ಧ ನಾವು ಯುದ್ಧ ಮಾಡಲು ಕೂಡ ಈ ನಕ್ಷತ್ರ ಅನ್ನೋದು ಕೂಡಿ ಬರುತ್ತದೆ. ಇನ್ನು ಮೂರನೇ ನಕ್ಷತ್ರವಾದಂತಹ ಕೃತಿಕಾ ನಕ್ಷತ್ರ. ಈ ಕೃತಿಕಾ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಸಾಲವನ್ನು ತೀರಿಸುವುದು. ಅಂದರೆ ನಮ್ಮಯ ಅವಸರಕ್ಕೆ ಅನುಗುಣವಾಗಿ ಬೇರೊಬ್ಬ ವ್ಯಕ್ತಿಯ ಹತ್ತಿರ ಹಣವನ್ನು ಸಾಲವಾಗಿ ಪಡೆದಿದ್ದರೆ ಆ ಸಾಲದ ನೆಪದಲ್ಲಿ ವರ್ಷಾನುಗಟ್ಟಲೆ ನಾವುಗಳು ಬಡ್ಡಿಯನ್ನು ಕಟ್ಟಲಾಗದೆ.
ಮನೋವೇದನೆಗೆ ಗುರಿಯಾಗಿದ್ದಲ್ಲಿ ಈ ನಕ್ಷತ್ರ ಬಂದಿರುವ ದಿನದಂದು ತಾವುಗಳು ಹೇಗಾದರೂ ಮಾಡಿ ಆ ಸಾಲವನ್ನು ಮರುಪಾವತಿಸಿ, ಅಂದರೆ ಸಾಲವನ್ನು ತೀರಿಸಿಬಿಡಿ, ಮತ್ತೆ ಸಾಲ ಮಾಡುವಂತಹ ಅವಶ್ಯಕತೆ ಅನ್ನೋದು ನಿಮಗೆ ಬರುವುದಿಲ್ಲ. ಇನ್ನು ಈ ನಕ್ಷತ್ರದ ದಿನದಂದು ಪಶು ವ್ಯಾಪಾರ ಮಾಡುವುದಾಗಲಿ, ಗಿಡಗಳನ್ನು ನೆಡುವುದಾಗಲಿ, ಅಂದರೆ ಈ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಗಿಡಗಳನ್ನು ನೆಡುವುದರಿಂದ ಯಾವುದೇ ಒಂದು ರೋಗ ಅನ್ನೋದು ತಟ್ಟದೆ ಸೊಂಪಾಗಿ ಬೆಳೆಯುವುದು. ಹಾಗೆಯೇ ಸಂಗೀತಕ್ಕೆ ಸಂಬಂಧಿಸಿದ ವಾದ್ಯಗಳನ್ನು ಖರೀದಿ ಮಾಡುವುದಾಗಲಿ, ಇಲ್ಲವೇ ವಾದ್ಯಕ್ರಿಯೆಗಳು ಮಾಡುವುದು, ಇಂತಹ ಕಾರ್ಯಗಳನ್ನು ಈ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ಮಾಡಿದ್ದೇ ಆದಲ್ಲಿ ನಿರ್ವಿಘ್ನವಾಗಿ ನೆರವೇರುವುದು. ಇನ್ನು ನಾಲ್ಕನೇ ನಕ್ಷತ್ರವಾದಂತಹ ರೋಹಿಣಿ ನಕ್ಷತ್ರ. ಈ ರೋಹಿಣಿ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ವಿವಾಹ ಕಾರ್ಯವನ್ನು ಮಾಡುವುದು, ಹಾಗೆಯೇ ಸೀಮಂತ ಕಾರ್ಯಗಳನ್ನು ಮಾಡುವುದು. ಇದರ ಜೊತೆಗೆ ದೇವತಾ ಪ್ರತಿಷ್ಠೆ ಮಾಡುವುದು ಹಾಗೂ ಹೊಸ ವಸ್ತ್ರವನ್ನು ಧರಿಸುವುದು. ಇಂತಹ ಪರಮ ಪವಿತ್ರವಾದಂತಹ ಕಾರ್ಯಗಳನ್ನು ನಾವು ಈ ನಕ್ಷತ್ರ ಬಂದಿರುವ ದಿನದಂದು ಕೈಗೊಂಡಲ್ಲಿ ಸಕಲ ಸೌಕರ್ಯಗಳು ಅನ್ನುವು ನಮಗೆ ಲಭಿಸುವ ಮೂಲಕ ನಿರ್ವಿಘ್ನವಾಗಿ ನಾವು ಅಂದುಕೊಂಡ ಕೆಲಸ ಅನ್ನೋದು ನೆರವೇರುವುದು. ಈಗ ಐದನೇ ನಕ್ಷತ್ರವಾದಂತಹ ಮೃಗಶಿರ ನಕ್ಷತ್ರ. ಈ ಮೃಗಶಿರ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಅನ್ನಪ್ರಾಶನ ಮಾಡುವುದು, ಅಕ್ಷರಾಭ್ಯಾಸ ಮಾಡುವುದು, ಉಪನಯನ ಸಂಬಂಧಿತ ಕಾರ್ಯಗಳನ್ನು ಕೈಗೊಳ್ಳುವುದು ಹಾಗೂ ಯಾತ್ರೆ ಹೊರಡುವುದು. ಇಂತಹ ಕೆಲಸ ಕಾರ್ಯಗಳನ್ನು ನಾವುಗಳು ಈ ನಕ್ಷತ್ರ ಬಂದಿರುವ ದಿನದಂದು ಕೈಗೊಂಡಲ್ಲಿ ನಮಗೆ ಸುಗಮವಾಗಿ ನಮ್ಮಯ ಎಲ್ಲ ಇಚ್ಛಾ ಕಾರ್ಯಗಳು ನೆರವೇರುವುದು. ಇನ್ನು ಆರನೇ ನಕ್ಷತ್ರವಾದಂತಹ ಆರಿದ್ರ ನಕ್ಷತ್ರ. ಈ ಆರಿದ್ರ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಗರಡಿ ಸಾಧನೆ ಮಾಡುವುದು, ಹಾಗೆಯೇ ಪ್ರಥಮ ಹಾಲನ್ನು ಕೊಡುವುದು. ಇದರ ಜೊತೆಗೆ ಅಗ್ನಿಗೆ ಸಂಬಂಧಿಸಿದ ಕಾರ್ಯಗಳನ್ನು ಕೈಗೊಳ್ಳುವುದು, ಹೋಮಾದಿಗಳು ಆಗಿರಬಹುದು, ಅಗ್ನಿಹೋತ್ರಗಳು ಆಗಿರಬಹುದು.
ಇದಲ್ಲದೆ ಶಸ್ತ್ರ ಸಂಬಂಧಿತ ಕಾರ್ಯಗಳನ್ನು ಸಹ ನಾವು ಕೈಗೊಳ್ಳಬಹುದು. ಯಾರೇ ಒಬ್ಬ ವ್ಯಕ್ತಿಯು ಶಸ್ತ್ರಚಿಕಿತ್ಸೆಯ ನಿಮಿತ್ತ ಕಾದು ನೋಡುತ್ತಿದ್ದಲ್ಲಿ ಇಂತಹ ನಕ್ಷತ್ರ ಬಂದಿರುವ ದಿನದಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಬಹುದು. ಈ ಕಾರ್ಯಗಳನ್ನು ಕೈಗೊಳ್ಳುವುದರಿಂದ ನಿರ್ವಿಘ್ನವಾಗಿ ನೆರವೇರುವುದು. ಈಗ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಏಳನೇ ನಕ್ಷತ್ರವಾದಂತಹ ಪುನರ್ವಸು ನಕ್ಷತ್ರ. ಈ ಪುನರ್ವಸು ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಭೂಮಿಯಲ್ಲಿ ಬೀಜ ಬಿತ್ತನೆ ಮಾಡುವುದು. ಈ ದಿನದಂದು ಮಾಡಿದ್ದೇ ಆದಲ್ಲಿ ಎರಡು ಪಟ್ಟು ಫಲ ಅನ್ನುವುದು ನಮಗೆ ಪ್ರಾಪ್ತಿಯಾಗುವುದು. ಹಾಗೆಯೇ ಪ್ರಯಾಣ ಮಾಡುವುದು, ಇಲ್ಲವೇ ತೀರ್ಥಯಾತ್ರೆ ಹೋಗುವುದು ಅಥವಾ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸುವುದು, ನಾಮಕರಣ, ವಾಸ್ತುವಿಗೆ ಸಂಬಂಧಿಸಿದ ಕ್ರಿಯೆಗಳನ್ನು ನಡೆಸುವುದು, ಈ ಕಾರ್ಯಗಳನ್ನು ನಾವುಗಳು ಈ ಪುನರ್ವಸು ನಕ್ಷತ್ರ ಬಂದಿರುವ ದಿನದಂದು ಕೈಗೊಂಡಲ್ಲಿ ಎಲ್ಲ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನೆರವೇರುವುದು. ಈಗ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎಂಟನೇ ನಕ್ಷತ್ರವಾದಂತಹ ಪುಷ್ಯ ನಕ್ಷತ್ರ. ಈ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಸೀಮಂತ ಕಾರ್ಯ ಮಾಡುವುದು, ಅಭ್ಯಂಜನ ಮಾಡುವುದು, ಕಿವಿ ಚುಚ್ಚುವುದು, ಮಂತ್ರೋಪದೇಶ ಪಡೆಯುವುದು ಅಥವಾ ಮಂತ್ರದೀಕ್ಷೆಯನ್ನು ನಾವು ಪಡೆಯುವುದು. ಈ ರೀತಿಯ ಕಾರ್ಯಗಳನ್ನು ಸಹ ನಾವು ಕೈಗೊಳ್ಳುವುದರಿಂದ ನಾವು ಅಂದುಕೊಂಡ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುವುದು. ಈಗ ನಾವು ಒಂಬತ್ತನೇ ನಕ್ಷತ್ರವಾದ ಆಶ್ಲೇಷ ನಕ್ಷತ್ರ. ಈ ಆಶ್ಲೇಷ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಬಾವಿ ತೋಡುವುದು, ನಾಗಪ್ರತಿಷ್ಠೆ ಮಾಡಿಸುವುದು, ಸುರಂಗ ನಿರ್ಮಾಣ ಮಾಡಿಸುವುದು, ಇಂತಹ ಕಾರ್ಯಗಳನ್ನು ನಾವು ಕೈಗೊಳ್ಳುವುದರಿಂದ ನಮಗೆ ಸಕಲ ಶುಭಗಳು ಪ್ರಾಪ್ತಿಯಾಗುವುದರೊಂದಿಗೆ ನಾವು ಅಂದುಕೊಂಡ ಕೆಲಸ ಅನ್ನೋದು ಯಾವುದೇ ಅಡೆತಡೆಯಿಲ್ಲದೆ ನಿರ್ವಿಘ್ನವಾಗಿ ನೆರವೇರುವುದು. ಇನ್ನು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಹತ್ತನೇ ನಕ್ಷತ್ರವಾದಂತಹ ಮಖ ನಕ್ಷತ್ರ. ಈ ಮಖ ನಕ್ಷತ್ರ ಅನ್ನೋದು ಕೂಡಿ ಬಂದಿರುವ ದಿನದಂದು ನಾವುಗಳು ವ್ಯವಸಾಯವನ್ನು ಪ್ರಾರಂಭಿಸುವುದು, ಹಾಗೆಯೇ ಗೋ ಸಂಬಂಧಿತ ಕೆಲಸ ಕಾರ್ಯಗಳನ್ನು ಕೈಗೊಳ್ಳುವುದು.
ಸಂಗೀತ, ನಾಟ್ಯ ಸಂಬಂಧಿತ ಕಾರ್ಯಕ್ರಮಗಳನ್ನು ನಾವು ಕೈಗೊಳ್ಳಬಹುದಾಗಿದೆ. ಇಂಥ ದಿನಗಳಲ್ಲಿ ನಾವು ಈ ರೀತಿಯ ಕಾರ್ಯಗಳನ್ನು ಕೈಗೊಳ್ಳುವುದರಿಂದ ಯಾವುದೇ ಒಂದು ಸಮಸ್ಯೆ ಅನ್ನುವುದು ಎದುರಾಗದೆ ನಾವು ಅಂದುಕೊಂಡ ಕೆಲಸ ಕಾರ್ಯ ಅನ್ನೋದು ಶೀಘ್ರವಾಗಿ ಫಲ ನೀಡುವ ಮೂಲಕ ನಿರ್ವಿಘ್ನವಾಗಿ ನೆರವೇರುವುದು. ಈಗ ಹನ್ನೊಂದನೇ ನಕ್ಷತ್ರವಾದಂತಹ ಪುಬ್ಬ ನಕ್ಷತ್ರ. ಈ ಪುಬ್ಬ ನಕ್ಷತ್ರ ಅನ್ನುವುದು ಕೂಡು ಬಂದಿರುವಂತಹ ದಿನದಂದು ನಾವುಗಳು ಆಭರಣಗಳ ಧಾರಣೆ ಮಾಡುವುದು, ಹಾಗೆಯೇ ವಾಹನಗಳನ್ನು ಖರೀದಿ ಮಾಡಬಹುದು. ಇಂತಹ ಕಾರ್ಯಗಳನ್ನು ನಾವು ಈ ನಕ್ಷತ್ರ ಬಂದಿರುವ ದಿನಗಳಂದು ಮಾಡುವುದರಿಂದ ನಮಗೆ ಎಲ್ಲ ಸೌಕರ್ಯಗಳು ಕೂಡ ಸುಗಮವಾಗಿ ಲಭಿಸುವುದು. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಹನ್ನೆರಡನೇ ನಕ್ಷತ್ರವಾದಂತಹ ಉತ್ತರ ನಕ್ಷತ್ರ. ಈ ಉತ್ತರ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಮದುವೆ, ಶ್ರೀಮಂತ, ಉಪನಯನ ಹಾಗೂ ವಿದ್ಯಾಭ್ಯಾಸ ಸಂಬಂಧಿತ ಕಾರ್ಯಗಳನ್ನು ನಾವು ಕೈಗೊಳ್ಳಬಹುದು. ಈ ರೀತಿ ಕೈಗೊಂಡ ಮೇಲೆ ನಾವು ಅಂದುಕೊಂಡ ಕೆಲಸ ಅನ್ನೋದು ನಿರ್ವಿಘ್ನವಾಗಿ ನೆರವೇರುವುದು. ಈಗ ಹದಿಮೂರನೇ ನಕ್ಷತ್ರವಾದಂತಹ ಹಸ್ತ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ನಾಮಕರಣ ಮಾಡುವುದಾಗಲಿ, ಔಷಧಿ ಸೇವನೆ, ಗೃಹ ಪ್ರವೇಶ ಹಾಗೂ ದೇವದೇವತೆಗಳಿಗೆ ಅಭಿಷೇಕವನ್ನು ಮಾಡಿಸುವುದು. ಇಂತಹ ಕಾರ್ಯಗಳನ್ನು ನಾವು ಕೈಗೊಳ್ಳುವುದರಿಂದ ಯಾವುದೇ ವಿಘ್ನವಿಲ್ಲದೆ ಎಲ್ಲ ಕೆಲಸಗಳೂ ಕೂಡ ನಿರ್ವಿಘ್ನವಾಗಿ ನೆರವೇರುವುದು. ಈಗ ಹದಿನಾಲ್ಕನೇ ನಕ್ಷತ್ರವಾದಂತಹ ಚಿತ್ತ ನಕ್ಷತ್ರ. ಈ ಚಿತ್ತ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ವಸ್ತು ಸ್ವೀಕಾರ, ಯಾವುದೇ ಒಂದು ವಸ್ತುವನ್ನು ನಾವು ಸ್ವೀಕಾರ ಮಾಡಬಹುದು, ಭೂಮಿಯಲ್ಲಿ ಬಿತ್ತನೆ ಮಾಡಬಹುದು. ಹಾಗೆಯೇ ಹೊಸದಾದಂತಹ ವ್ಯಾಪಾರವನ್ನು ಕೂಡ ನಾವು ಪ್ರಾರಂಭಿಸಬಹುದು. ಉದ್ಯೋಗದಲ್ಲಿ ಜಾಯಿನ್ ಆಗೋದಾಗಲಿ ಇಲ್ಲವೇ ಪ್ರತಿಷ್ಠೆಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ನಾವು ಈ ನಕ್ಷತ್ರ ದಿನದಂದು ಕೈಗೊಳ್ಳಬಹುದು. ಈ ರೀತಿ ಕೈಗೊಂಡ ಮೇಲೆ ಯಾವುದೇ ಒಂದು ವಿಘ್ನವಿಲ್ಲದೆ ನಿರ್ವಿಘ್ನವಾಗಿ ನೆರವೇರುವುದು. ಈಗ ಹದಿನೈದನೇ ನಕ್ಷತ್ರವಾದಂತಹ ಸ್ವಾತಿ ನಕ್ಷತ್ರ. ಈ ಸ್ವಾತಿ ನಕ್ಷತ್ರ ಅನ್ನುವುದು ಕೂಡಿ ಬಂದಿರುವ ದಿನದಂದು ನಾವುಗಳು ಅನ್ನದಾನ ಮಾಡೋದು ಸರ್ವ ವಿಧದಲ್ಲೂ ಕೂಡ ಶ್ರೇಷ್ಠ.
ಹಾಗೆಯೇ ಸಂಗೀತ ಅಭ್ಯಾಸ ಮಾಡುವುದು, ಶಂಕುಸ್ಥಾಪನೆ, ವಿಶೇಷವಾಗಿ ಈ ಸ್ವಾತಿ ನಕ್ಷತ್ರ ಬಂದಿರುವ ದಿನದಂದು ಶಂಕುಸ್ಥಾಪನೆ ಮಾಡುವುದರಿಂದ ಸರ್ವ ವಿಧದಲ್ಲೂ ಕೂಡ ಶುಭಕರ. ಹಾಗೆಯೇ ಗೃಹ ಪ್ರವೇಶ, ಈ ಎಲ್ಲ ಕಾರ್ಯಗಳನ್ನು ನಾವು ಕೈಗೊಳ್ಳಬಹುದಾಗಿದೆ. ಈ ಸ್ವಾತಿ ನಕ್ಷತ್ರ ಇರುವಂಥ ದಿನದಂದು ನಾವು ಕೈಗೊಂಡಲ್ಲಿ ಯಾವುದೇ ಒಂದು ವಿಘ್ನವಿಲ್ಲದೆ ನಿರ್ವಿಘ್ನವಾಗಿ ನೆರವೇರುವ ಮೂಲಕ ನಾವು ಅಂದುಕೊಂಡ ಕಾರ್ಯ ಅನ್ನೋದು ಸಂಪೂರ್ಣವಾಗುವುದು. ಈಗ ಹದಿನಾರನೇ ನಕ್ಷತ್ರವಾದಂತಹ ವಿಶಾಖ ನಕ್ಷತ್ರ. ಈ ವಿಶಾಖ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಧಾನ್ಯ ಸಂಗ್ರಹಣೆ ಮಾಡುವುದು, ಯಂತ್ರ ಮಂತ್ರ ಸಾಧನೆ ಮಾಡುವುದು, ಶಿಲ್ಪಕಲೆಯಲ್ಲಿ ತರಬೇತಿ ಹೊಂದುವುದಾಗಲಿ ಇಲ್ಲವೇ ಪ್ರಾರಂಭಿಸುವುದು, ವಿನ್ಯಾಸ ಮಾಡುವುದು, ಅದು ವಸ್ತ್ರ ವಿನ್ಯಾಸವಾಗಿರಬಹುದು ಇಲ್ಲವೇ ಬೇರೊಂದು ವಿನ್ಯಾಸವಾಗಿರಬಹುದು. ಇಂಥ ಕಾರ್ಯಗಳನ್ನು ಈ ದಿನಗಳಂದು ನಾವು ಮಾಡುವುದರಿಂದ ಆ ಕೆಲಸ ಅನ್ನೋದು ಪರಿಪೂರ್ಣವಾಗುವುದು. ಇನ್ನು ಹದಿನೇಳನೇ ನಕ್ಷತ್ರವಾದಂತಹ ಅನುರಾಧ ನಕ್ಷತ್ರ. ಈ ನಕ್ಷತ್ರವು ಕೂಡಿ ಬಂದಿರುವ ದಿನದಂದು ನಾವುಗಳು ವಾಸ್ತುವಿಗೆ ಸಂಬಂಧಿಸಿದಂತೆ ಕ್ರಿಯೆಗಳನ್ನು ಕೈಗೊಳ್ಳುವುದು, ಹಾಗೆಯೇ ಪೂಜೆ ಪುನಸ್ಕಾರಗಳನ್ನು ಪ್ರಾರಂಭಿಸುವುದು. ಉದಾಹರಣೆಗೆ ಯಾವುದೋ ಒಂದು ಪೂಜೆಯನ್ನು ಮಾಡುವ ಮುನ್ನ ಈ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಆ ಪೂಜೆಯನ್ನು ಪ್ರಾರಂಭಿಸುವುದು. ಇಂಥ ಕಾರ್ಯಗಳು ಈ ದಿನದಂದು ಮಾಡುವುದರಿಂದ ನಾವು ಅಂದುಕೊಂಡ ಕೆಲಸ ಪರಿಪೂರ್ಣವಾಗುವುದು. ಈಗ ಹದಿನೆಂಟನೇ ನಕ್ಷತ್ರವಾದ ಜ್ಯೇಷ್ಠ ನಕ್ಷತ್ರ. ಈ ಜ್ಯೇಷ್ಠ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಕಿವಿ ಚುಚ್ಚುವುದು, ಉದ್ಯೋಗವನ್ನು ಪ್ರಾರಂಭಿಸುವುದು, ನೃತ್ಯ ಪ್ರಾರಂಭಿಸುವುದು, ಇಂತಹ ಕೆಲಸ ಕಾರ್ಯಗಳನ್ನು ನಾವು ಕೈಗೊಳ್ಳುವುದರಿಂದ ನಮಗೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ನಾವು ಅಂದುಕೊಂಡ ಕೆಲಸ ಅನ್ನೋದು ಯಾವುದೇ ಒಂದು ವಿಘ್ನವಿಲ್ಲದೆ ಶೀಘ್ರವಾಗಿ ನೆರವೇರುವುದು. ಈಗ ಹತ್ತೊಂಬತ್ತನೇ ನಕ್ಷತ್ರವಾದ ಮೂಲ ನಕ್ಷತ್ರ. ಈ ಮೂಲ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ವಾಣಿಜ್ಯ, ವ್ಯಾಪಾರ, ಮನೆ ಖರೀದಿಗಳು ಇಂತಹ ಕೆಲಸಗಳನ್ನು ನಾವು ಮಾಡುವುದರಿಂದ ಆ ಕಾರ್ಯ ಅನ್ನೋದು ಶೀಘ್ರವಾಗಿ ಕಾರ್ಯರೂಪಕ್ಕೆ ಬರುವುದು, ಹಾಗೆಯೇ ನಿರ್ವಿಘ್ನವಾಗಿ ನೆರವೇರುವುದು.
ಇನ್ನು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಇಪ್ಪತ್ತನೇ ನಕ್ಷತ್ರವಾದಂತಹ ಪೂರ್ವಾಷಾಢ ನಕ್ಷತ್ರ. ಈ ಪೂರ್ವಾಷಾಢ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ವಿಗ್ರಹಗಳನ್ನು ನಿರ್ಮಿಸುವುದು, ಹಾಗೆಯೇ ಬಾವಿ ನಿರ್ಮಾಣ, ಇನ್ನು ವಿದ್ಯಾಭ್ಯಾಸ ಪ್ರಾರಂಭಿಸುವುದು, ಇಂತಹ ಮಹತ್ವಪೂರ್ಣವಾದ ಕಾರ್ಯಗಳನ್ನು ನಾವು ಕೈಗೊಳ್ಳುವುದರಿಂದ ನಾವು ಕೈಗೊಂಡ ಕಾರ್ಯ ಅನ್ನೋದು ಯಾವುದೇ ಒಂದು ವಿಘ್ನವಿಲ್ಲದೆ ಶೀಘ್ರವಾಗಿ ನೆರವೇರುವುದು. ಈಗ ಇಪ್ಪತ್ತೊಂದನೇ ನಕ್ಷತ್ರವಾದ ಉತ್ತರಾಷಾಢ ನಕ್ಷತ್ರ. ಈ ಉತ್ತರಾಷಾಢ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಸೀಮಂತ, ಮದುವೆ, ಗೃಹ ಪ್ರವೇಶ ಇನ್ನೂ ಮುಂತಾದ ಮಂಗಳ ಕಾರ್ಯಗಳನ್ನು ನಾವು ಕೈಗೊಳ್ಳಬಹುದು. ಈ ದಿನದಂದು ಕೈಗೊಂಡಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸಂತೋಷಕರವಾದಂತಹ ವಾತಾವರಣವನ್ನು ನಿರ್ಮಿಸುವ ಮೂಲಕ ಶುಭಗಳ ಮೇಲೆ ಶುಭಗಳು ಅನ್ನುವು ಹುಡುಕಿಕೊಂಡು ಬರುತ್ತದೆ. ಜೊತೆಗೆ ಈ ಕಾರ್ಯ ಅನ್ನೋದು ವಿಘ್ನವಿಲ್ಲದೆ ನಿರ್ವಿಘ್ನವಾಗಿ ಜಯಪ್ರದವಾಗಿ ನೆರವೇರುವುದು. ಈಗ ಇಪ್ಪತ್ತೆರಡನೇ ನಕ್ಷತ್ರವಾದ ಶ್ರವಣ ನಕ್ಷತ್ರ. ಈ ಶ್ರವಣ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಶಾಸ್ತ್ರಗಳನ್ನು ಅಭ್ಯಾಸ ಮಾಡುವುದು, ಆಭರಣಗಳನ್ನು ಖರೀದಿ ಮಾಡುವುದು, ವಸ್ತ್ರಗಳ ಅಲಂಕಾರ ಧಾರಣೆ ಮಾಡುವುದು, ಇಂತಹ ಕಾರ್ಯಗಳನ್ನು ನಾವು ಈ ದಿನದಂದು ಕೈಗೊಂಡಲ್ಲಿ ಎಲ್ಲವೂ ಕೂಡ ಜಯಪ್ರದವಾಗುವುದು. ಇನ್ನು ಇಪ್ಪತ್ತ್ಮೂರನೇ ನಕ್ಷತ್ರವಾದ ಧನಿಷ್ಠ ನಕ್ಷತ್ರ. ಈ ಧನಿಷ್ಠ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ನಾಮಕರಣ, ಯಾತ್ರಾ ಆರಂಭ, ದೇವತಾ ಸ್ಥಾಪನೆ ಹಾಗೂ ಔಷಧಿ ಸೇವನೆ ಇಂತಹ ಕಾರ್ಯಗಳನ್ನು ನಾವು ಮಾಡುವುದರಿಂದ ಎಲ್ಲ ರೀತಿಯಲ್ಲೂ ಕೂಡ ಶುಭಕರ ಹಾಗೂ ನಾವು ಅಂದುಕೊಂಡ ಕೆಲಸ ಅನ್ನೋದು ಪರಿಪೂರ್ಣವಾಗುವುದು. ಈಗ ಇಪ್ಪತ್ನಾಲ್ಕನೇ ನಕ್ಷತ್ರವಾದ ಶತಭಿಷ ನಕ್ಷತ್ರ. ಈ ಶತಭಿಷ ನಕ್ಷತ್ರ ಕೂಡಿ ಬಂದಿರುವ ದಿನದಲ್ಲಿ ನಾವುಗಳು ಮನೆಯಲ್ಲಿ ಪೂಜೆ ಪುನಸ್ಕಾರ, ಹೋಮ ಹಾಗೂ ಕಟ್ಟಡದ ನಿರ್ಮಾಣವನ್ನು ಸಹ ನಾವು ಪ್ರಾರಂಭಿಸಬಹುದು. ಇಂತಹ ಶುಭ ಕಾರ್ಯಗಳನ್ನು ನಾವು ಮಾಡುವ ಮೂಲಕ ಈ ದಿನದಂದು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸೌಭಾಗ್ಯಗಳು ಅನ್ನುವು ಪ್ರಾಪ್ತಿಯಾಗುವುದು.
ಇನ್ನು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಇಪ್ಪತ್ತೈದನೇ ನಕ್ಷತ್ರವಾದ ಪೂರ್ವಭಾದ್ರ ನಕ್ಷತ್ರ. ಈ ಪೂರ್ವಭಾದ್ರ ನಕ್ಷತ್ರ ಕೂಡಿ ಬಂದಿರುವ ದಿನದಂದು ನಾವುಗಳು ಮರವನ್ನು ಕಡಿಯುವುದು, ಮನೆ ಕೆಡುವುದು, ಮನೆಯಲ್ಲಿ ಸಣ್ಣ ಪುಟ್ಟ ರಿಪೇರಿಗಳನ್ನು ಮಾಡುವುದು, ಇಂತಹ ಕೆಲಸ ಕಾರ್ಯಗಳನ್ನು ನಾವು ಮಾಡುವುದರಿಂದ ಯಾವುದೇ ಒಂದು ವಿಘ್ನವಿಲ್ಲದೆ ನಿರ್ವಿಘ್ನವಾಗಿ ಪರಿಪೂರ್ಣವಾಗುವುದು. ಈಗ ಇಪ್ಪತ್ತಾರನೇ ನಕ್ಷತ್ರವಾದ ಉತ್ತರಾಭಾದ್ರ ನಕ್ಷತ್ರ. ಈ ಉತ್ತರಾಭಾದ್ರ ನಕ್ಷತ್ರ ಬಂದಿರುವ ದಿನದಂದು ನಾವುಗಳು ಮದುವೆ, ಗೃಹ ಪ್ರವೇಶ, ನಾಮಕರಣ, ಸೀಮಂತ ಹಾಗೂ ಮುಂತಾದ ಶುಭ ಕಾರ್ಯಗಳನ್ನು ನಾವು ಮಾಡಬಹುದಾಗಿದೆ. ಈ ರೀತಿಯ ಕಾರ್ಯಗಳನ್ನು ನಾವು ಕೈಗೊಂಡಲ್ಲಿ ನಾವು ಅಂದುಕೊಂಡ ಕೆಲಸ ಅನ್ನೋದು ಶೀಘ್ರವಾಗಿ ನೆರವೇರುವುದಲ್ಲದೆ ಸಕಲ ಶುಭಗಳು ಅನ್ನುವು ಪ್ರಾಪ್ತಿಸುವುದು. ಈಗ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೊನೆಯದಾದ ಹಾಗೂ ಇಪ್ಪತ್ತೇಳನೇ ನಕ್ಷತ್ರವಾದ ರೇವತಿ ನಕ್ಷತ್ರ. ಈ ರೇವತಿ ನಕ್ಷತ್ರ ಅನ್ನೋದು ಕೂಡಿ ಬಂದಿರುವಂತಹ ದಿನದಂದು ನಾವುಗಳು ವಾಹನ ಖರೀದಿ, ಆಭರಣ ಖರೀದಿ, ಗೃಹ ಖರೀದಿ ಹಾಗೂ ಭೂಮಿಗಳ ಖರೀದಿ, ಇಂತಹ ಖರೀದಿಗಳನ್ನು ನಾವು ಮಾಡುವುದರಿಂದ ಯಾವುದೇ ಒಂದು ವಿಘ್ನವಿಲ್ಲದೆ ನಾವು ಅಂದುಕೊಂಡ ಕೆಲಸ ಅನ್ನೋದು ದಿಗ್ವಿಜಯವಾಗುವುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.